ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಲ್ ಅಲ್ಲಿ 200 250 ರೂಪಾಯಿ ಮಾರ್ತಾ ಇದ್ರಿ ಈ ಬಟ್ಟೆನ. ನಮ್ಮ ಒಂದು LR creation Tavarekere ಒಳಗಡೆ 500 ರೂಪಾಯಿಗೆ ನಾಲ್ಕು ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ತುಂಬಾ ಲಾಟ್ ಆಫ್ ಕಲರ್ಸ್ ಇದೆ ಸರ್, ಬೊಂಬಟ್ ಕಲರ್ಸ್ ಇದೆ ಸರ್. ಇದು ಸಹ ಬಂದು LR creation men's wear ಇದೆ. 1000 ರೂಪಾಯಿಗೆ ಏಳು ಸರ್, 1000ಗೆ 7.
ಸಳು. ಓಕೆ.
ಕಲರ್ ಎಷ್ಟಿದೆ ಅಂದ್ರೆ 12 ಕಲರ್ ಸರ್. ಕಷ್ಟ ನೋಡಿ ಸರ್ ಇಲ್ಲಿ.
ಓಕೆ.
1100 ರೂಪಾಯಿಗೆ ಐದು ಶರ್ಟ್ ಕೊಡ್ತಾ ಇದೀವಿ ಸರ್. ತುಂಬಾ ಪ್ರೀಮಿಯಂ ಕ್ಲಾತ್ ಸರ್.
ಹ್ಮ್ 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 ಹ್ಮ್
ಇದರಲ್ಲೂ ಸಹ ಅಷ್ಟೇ ಸರ್, ಸುಮಾರು ಒಂದು 10 ಕಲರ್ ಇದೆ. ಬೇಗ ಯಾರು ಬಂದು ಬೇಗ ತಗೋತೀರ ಅವ್ರಿಗೆ ಬೇಗ ಸಿಗುತ್ತೆ ಸರ್.
ಹ್ಮ್
shorts ನೀವು ಎಲ್ಲಾ ಕಡೆ ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೀರಾ ಸರ್, 1000 ರೂಪಾಯಿಗೆ ನಾಲ್ಕು ಕೊಡ್ತಾ ಇದಾರೆ.
ಹ್ಮ್.
ಬಟ್ LR creation ಅಲ್ಲಿ ನೀವು ತಾವರೆಕೆರೆಯಲ್ಲಿ ಸರ್ 1000 ರೂಪಾಯಿಗೆ ಆರು ಸರ್.
ಸಾವಿರ ರೂಪಾಯಿ.
ತೋರಿಸಿಲ್ಲ ಕಿಡ್ಸ್ ವೇರ್ ಸೈಜ್ ನಾನು ನಿಮ್ಗೆ ತೋರಿಸಿ ನೋಡಿ ಸರ್.
ಹ್ಮ್.
2 ವರ್ಷ, 4 ವರ್ಷ, 6 ವರ್ಷ, 8 ವರ್ಷ, 10 ವರ್ಷ, 12 ವರ್ಷ. 500ಗೆ 4 ಸರ್. ಇದು ಚಾಲೆಂಜ್ ಸರ್, ಇವತ್ತಿನವರೆಗೂ ಬೀಟ್ ಮಾಡಕ್ ಆಗಿಲ್ಲ ಸರ್ ಕರ್ನಾಟಕದಲ್ಲಿ. ಪ್ರೀಮಿಯಂ ಸರ್, ಯಾವ್ದು ಸರ್ ನಿಮ್ಗೆ ಲೋಕಲ್ ಮೆಟೀರಿಯಲ್ ಆಗ್ಲಿ ವರ್ಸ್ಟ್ ಮೆಟೀರಿಯಲ್ಗಳೆಲ್ಲ ರೆಡಿ ಮಾಡೋದು ಸರ್, ಎಲ್ಲ ಪ್ರೀಮಿಯಂ ಬಟ್ಟೆ. ಒಂದು ಪಕ್ಕ LR creation manufacturing sir.
okay.
ಇದು ಬಂದು 1000 ರೂಪಾಯಿಗೆ ಐದು ಸರ್, 1000ಗೆ 5 premium colour, print, shrinkage, bubbles ಏನೇ ಬಂದ್ರು ಇದರಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಸರ್ ಇದರಲ್ಲಿ.
ಹ್ಮ್ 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 ಹ್ಮ್. okay. ಓಕೆ.
ಸರ್ ಬ್ಯಾಗಿ shirts ಅಂತಾರೆ ಸರ್, ಆಲ್ಮೋಸ್ಟ್ ನೀವು ಬೇರೆ ಕಡೆ ಎಲ್ಲಾ ಕಡೆನೂ ನೋಡಿರ್ಬೋದು.
ಹ್ಮ್ ಹ್ಮ್.
ಪ್ರೈಸ್ ಏನು ಗೊತ್ತಾ ಸರ್? ಬರೀ 250 ರೂಪಾಯಿ ಸರ್.
ಬರೀ 250 ರೂಪಾಯಿ.
S, M, L, XL, XXL ವರ್ಗಿದೆ. ಇದರಲ್ಲಿ ಲೆನಿನ್ ಸಮೇತ ಬರುತ್ತೆ. ಅದು ಸಹ ಎಲ್ಲಿವರೆಗೆ ನಮ್ಮ ಹತ್ರ ಸ್ಟಾಕ್ ನೋಡಿ ಸರ್, ಈ ಚೀಲದಲ್ಲಿ ಇರೋದೆಲ್ಲ ಅದೇ ಸ್ಟಾಕ್ ಸರ್. ಎಲ್ಲಿವರೆಗೆ ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಸರ್ ಅಲ್ಲಿವರೆಗೂ ಬರೀ 250 ರೂಪಾಯಿ ಕೊಡಕ್ಕೆ ನಾವು ಟ್ರೈ ಮಾಡ್ತೀವಿ ಸರ್. ಇದನ್ನು ಬೇರೆ ಕಡೆ ಎಲ್ಲ 400 ರೂಪಾಯಿ ಮಾಡ್ತಾ ಇದ್ದಾರೆ ಸರ್. ಈ ಬ್ರ್ಯಾಂಡ್ ನ ಖಂಡಿತವಾಗ್ಲೂ ಹೋಗಿ ನೋಡಿ, ಬೇಕಾದ್ರೆ ತಗೊಂಡಿರ್ತೀರಾ ನೀವೇ ಆ ಜಾಗದಲ್ಲಿ. ಬಟ್ LR creation ಒಳಗಡೆ ಬರೀ 250ಗೆ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಓಕೆ.
ಆಮೇಲೆ ಬ್ರ್ಯಾಂಡ್ ಫಿನಿಶಿಂಗ್ ಕೊಟ್ಟಿದ್ದೀವಿ ಸರ್ ಓವರ್ಲಾಕ್ ಅಲ್ಲಿ. ಈ ತರ ನೀವು ಎಲ್ಲೇ ನೈಟ್ ಪ್ಯಾಂಟ್ ತಗೊಳ್ಳಿ, ಇದು ಬಂದು ಮಾಲ್ ಅಲ್ಲಿ ಮಾತ್ರ ಅವ್ರು ಈ ತರ ಫಿನಿಶಿಂಗ್ ಕೊಡ್ತಾರೆ ಸರ್, ಕಂಪ್ಲೀಟ್ ಫಿನಿಶಿಂಗ್. ಆ ಫಿನಿಶಿಂಗ್ ನೀವು ನೋಡಕ್ಕೆ ನೆಕ್ಸ್ಟ್ ಕಾರಣ ಎಲ್ಲಿ ಅಂದ್ರೆ LR creation ಮಾತ್ರ ಅಂತ ಸರ್. ಬೇರೆ ಕಡೆ ಎಲ್ಲ 400 500 ರೂಪಾಯಿ ತಗೋತಾರೆ ಸರ್, ಯಾಕೆ ಪ್ರೀಮಿಯಂ ಬ್ರ್ಯಾಂಡ್ ಅಂತ ಸರ್. ನಮ್ಮ ಹತ್ರ ಬಂದು ಸರ್ 1000ಗೆ 4 ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಏನ್ ಸರ್ ಹೇಗಿದ್ದೀರಾ?
ಸರ್ ಫೈನ್ ಸರ್, ನೀವ್ ಹೇಗಿದ್ದೀರಾ
ಓ ಸೂಪರ್ ಆಗಿದ್ದೀವಿ. ಇದ್ಯಾವ ಸರ್ ಹೊಸ ಜಾಗ?
ಸರ್? ತಾವರೆಕೆರೆ ಬಸ್ ಸ್ಟ್ಯಾಂಡ್ ಹತ್ರ LR creation open ಆಗಿದೆ ಸರ್.
ಓಕೆ.
ಒಂದು ಸ್ಪೆಷಲ್ ವಿಚಾರ ಏನು ಅಂತಂದ್ರೆ, ಯಾವಾಗ್ಲೂ LR creation ಬರೀ ಲೇಡೀಸ್ ವೇರ್ ಮಾತ್ರ ಓಪನ್ ಆಗ್ತಾ ಇತ್ತು.
ಓಕೆ.
ಫಸ್ಟ್ ಟೈಮ್ ತಾವರೆಕೆರೆ ಒಳಗಡೆ men's plus ladies wear, kids ಅಲ್ಲಿ ಶರ್ಟ್ ಒಂದು ಸ್ಟಾರ್ಟ್ ಮಾಡಿದೀವಿ.
Okay.
ನೆಕ್ಸ್ಟ್ ಇದಕ್ಕೆ ಕಿಡ್ಸ್ ವೇರ್ ಸಹ ಆಡ್ ಆಗುತ್ತೆ ಸರ್.
ಸೊ ಒಟ್ಟಲ್ಲಿ ಎಂಟರ್ ರೇಂಜ್.
ಹೌದು ಸರ್, ಹೌದು. ಯಾಕೆಂದ್ರೆ ಸಪೋಸ್ ಇವಾಗ ನೆಲಮಂಗ್ಲ ಇರ್ಬೋದು, ಮಾಗಡಿ ಇರ್ಬೋದು, ಈ ಕಡೆ ನಮ್ಗೆ ಬೆಂಗಳೂರು ಮತ್ತೆ ಬಿಡದಿ ಆ ಕಡೆ ಬರಕ್ ದೂರ ಆಗ್ತಾ ಇತ್ತು. ಒಂದು ಸೆಂಟರ್ ಪ್ಲೇಸ್ ಬೇಕು ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ತಾವರೆಕೆರೆನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದೇ ಟೈಮಲ್ಲಿ ಮೇಡಮ್ ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಅದೇ ಟೈಮಲ್ಲಿ ಎರಡು ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡಿ ಒಳ್ಳೆ ಆಫರ್ ಕೊಡ್ತಾ ಇದೀವಿ ಸರ್. ಏನಂದ್ರೆ ಗೌರಿ ಗಣೇಶ ಹಬ್ಬ ಅನ್ನೋಕ್ಕಿಂತ LR creation ಅಲ್ಲಿ ಬಂದವ್ರಿಗೆ ಹಬ್ಬ ಆಗ್ಬೇಕು, ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ತರ ಒಂದು ಮೆಟೀರಿಯಲ್ ರೆಡಿ ಮಾಡಿದೀವಿ sir.
Okay. ಓಕೆ. Okay sir. Okay sir, LR creation ನ ಈ ತಾವರೆಕೆರೆ ಬ್ರಾಂಚ್ ಅಲ್ಲಿ ಏನೇನೆಲ್ಲ ವೆರೈಟೀಸ್ ಇದೆ ಅಂತ ತೋರಿಸ್ತಾ ಹೋಗಿ ಸರ್ ಹಾಗಿದ್ರೆ.
ಸರ್ ಸ್ಪೆಷಲ್ ಐಟಮ್ ಅಂದ್ರೆ ಏನು ಗೊತ್ತಾ ಸರ್, ನಮ್ದು ಪ್ರೀಮಿಯಂ ಬ್ರ್ಯಾಂಡ್.
ಓಕೆ. ಹಾ.
ಇದನ್ನ ನೀವು ಆಲ್ಮೋಸ್ಟ್ ಎಲ್ಲಾ ಮಾಲಲ್ಲೂ ನೋಡಿರ್ತೀರ ಈ ಫ್ಯಾಬ್ರಿಕ್.
ಓಕೆ.
ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಲಲ್ಲಿ 200 250 ರೂಪಾಯಿ ಮಾರ್ತಾ ಇದ್ರಿ ಈ ಬಟ್ಟೆನ.
ನಮ್ಮ ಒಂದು LR creation Tavarekere ಒಳಗಡೆ 500 ರೂಪಾಯಿಗೆ ನಾಲ್ಕು ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
500 ರೂಪಾಯಿಗೆ ನಾಲ್ಕು.
500 ರೂಪಾಯಿಗೆ ನಾಲ್ಕು, L, XL, double XL sir. ಬಟ್ಟೆ ಯಾವ ತರ ಇದೆ ಅಂತ ನಾನ್ ಹೇಳೋದ್ ಬೇಡ. ನನ್ನ ಅಂಗಡಿ LR creation ಅಲ್ಲಿ ಮರಿಯಪ್ಪನ್ ಪಾಳ್ಯದೊಳಗಡೆ ಯಾರು ಮೆನ್ಸ್ ವೇರ್ ಪರ್ಚೇಸ್ ಮಾಡಿದೀರಾ ಅವರೇ ಕಾಮೆಂಟ್ ಮಾಡ್ತಾರೆ ಸರ್, ನಿಮ್ದಕ್ಕೆ ಬಟ್ಟೆ ಹೇಗಿದೆ ಅಂತ.
ಸರ್, ಅದ್ರಲ್ಲಿ
ಸರ್, ಇದ್ರಲ್ಲಿ ಕಲರ್ಸ್ ತುಂಬಾ ಲಾಟ್ ಆಫ್ ಕಲರ್ಸ್ ಇದೆ ಸರ್, ಬೊಂಬಟ್ ಕಲರ್ಸ್ ಇದೆ. ಯಾವ ತರ ಬೇಕು ಅಂದ್ರೆ ಕಸ್ಟಮರ್ಗೆ ಲೈಟ್ ಕಲರ್ ಬೇಕಾ ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಬೇಕಾ ಡಾರ್ಕ್ ಕಲರ್. ಆಮೇಲೆ ಇಷ್ಟು ಕಲರ್ಸ್ ಏನಾದ್ರು ನೋಡ್ಬೇಕು ಅಂದ್ರೆ ಅದು LR creation ಅಲ್ಲಿ ಮಾತ್ರ ನೋಡಕ್ ಸಾಧ್ಯ ಸರ್. ಯಾಕೆಂದ್ರೆ ಅಷ್ಟು ವೆರೈಟಿ ಇಡ್ತೀವಿ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್. ನಿಮ್ಗೆ ಸ್ಪೆಷಲ್ ಆಗಿ ಕಾಣಿಸ್ಬೋದು. ಮೆಟೀರಿಯಲ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಬೊಂಬಟ್ ಮೆಟೀರಿಯಲ್. ತುಂಬಾ ಝೂಮ್ ಮಾಡಿ ನೋಡಿ, ಫುಲ್ ಹೆವಿ ಲೈಕ್ರಾ ಬರುತ್ತೆ. ಪಕ್ಕ 200 GSM ಇದೆ ಮೆಟೀರಿಯಲ್. ಅಷ್ಟು ಕ್ವಾಲಿಟಿ ಇದೆ ಸರ್ ಇದ್ರಲ್ಲಿ ಮೆಟೀರಿಯಲ್. ಇದು ಏನ್ ತೋರ್ಸೋಣ ಅಂತಂದ್ರೆ ಕಿಡ್ಸ್ ವೇರ್ ತೋರ್ಸೋಣ ಸರ್. ಯಾಕೆಂದ್ರೆ ನಾವು ಯಾವ್ದೇ ಬ್ರಾಂಚ್ ಒಳಗಡೆ ನಾವು ಕಿಡ್ಸ್ ವೇರ್ ತೋರಿಸಿಲ್ಲ. ಕಿಡ್ಸ್ ವೇರ್ ಸೈಜ್ ನಾನು ನಿಮ್ಗೆ ತೋರಿಸಿ ನೋಡಿ ಸರ್. 2 ವರ್ಷ, 4 ವರ್ಷ, 6 ವರ್ಷ, 8 ವರ್ಷ, 10 ವರ್ಷ, 12 ವರ್ಷ, 13 ವರ್ಷ ಅಲ್ಲಿವರೆಗೂ ಸರ್. ಇದ್ರ ಪ್ರೈಸ್ ನೋಡಿ ಸರ್. ಪ್ರೀಮಿಯಂ ಬಂದು ಫುಲ್ ಕ್ಯಾಮ್ರಾ ಡೀಪ್ ಅಲ್ಲಿ ತೋರಿಸಿ ಸರ್ ಕಸ್ಟಮರ್ಗೆ. ಶ್ರೀನಿವಾಸ್ ಯಾವ್ದು ಕೊಡ್ತಾ ಇದಾರೆ ಅಂದ್ರೆ ಲೋಕಲ್ ಕೊಡ್ತಾ ಇದಾರೆ ಅಂತ ಅವ್ರ ಮೈಂಡ್ ಅಲ್ಲಿ ಬರಬಾರ್ದು ಸರ್. 500ಗೆ 4 ಸರ್. ಇದು ಚಾಲೆಂಜ್ ಸರ್. ಇವತ್ತಿನವರೆಗೂ ಬೀಟ್ ಮಾಡಕ್ ಆಗಿಲ್ಲ ಸರ್ ಕರ್ನಾಟಕದಲ್ಲಿ. ಅದೇನಾದ್ರು ಮಾಡ್ತಾ ಇದೀವಿ ಅಂದ್ರೆ ಅದು ಓನ್ಲಿ ಒನ್ LR creation ಮಾತ್ರ ಸಾಧ್ಯ ಸರ್ ಇದು. ಸರ್, wholesale ರೇಟ್ 170 ರೂಪಾಯಿ ಇದೆ ಸರ್. ಬಟ್ ನಾವು ತಾವರೆಕೆರೆ LR creation ಮಕ್ಳಿಗೋಸ್ಕರಾಗಿ ಒಂದು ಕಿಡ್ಸ್ ನ ಇಲ್ಲೇ ಲಾಂಚ್ ಮಾಡ್ಬೇಕು ಅಂತ ವೇಟ್ ಮಾಡಿ ತಾವರೆಕೆರೆ ಲಾಂಚ್ ಮಾಡಿದೀವಿ. 500 ರೂಪಾಯಿಗೆ ನಾಲ್ಕು ಸರ್. ಅದ್ರ ಕಲರ್ಸ್ ನೋಡ್ಬೋದು, ನಿಮ್ಗೆ ತುಂಬಾ ಲಾಟ್ ಆಫ್ ಕಲರ್ಸ್ ಬರುತ್ತೆ. ಪ್ರೀಮಿಯಂ ಸರ್. ಯಾವ್ದು ಸರ್ ನಿಮ್ಗೆ ಲೋಕಲ್ ಮೆಟೀರಿಯಲ್ ಆಗ್ಲಿ ವರ್ಸ್ಟ್ ಮೆಟೀರಿಯಲ್ ಗಳೆಲ್ಲ ರೆಡಿ ಮಾಡಲ್ಲ ಸರ್. ಎಲ್ಲ ಪ್ರೀಮಿಯಂ ಬಟ್ಟೆ. 500 ರೂಪಾಯಿ ನಾಲ್ಕು ಸರ್. ಲೆನಿನ್ ಬಟ್ಟೆನೂ ಇದೆ ನೋಡಿ ಸರ್ ಅದ್ರೊಳಗಡೆ. ದಯವಿಟ್ಟು ವೀಕ್ಷಕರೇ, ಯಾರು ನೋಡ್ತಾ ಇದೀರಾ, ಪಟ್ ಅಂತ ವಿಡಿಯೋ ನೋಡ್ತಿದಂಗೆ ತಾವರೆಕೆರೆ ಬಸ್ ಸ್ಟಾಪ್ ಹತ್ರ ಬಂದು ಸ್ಕ್ರೀನ್ ಮೇಲೆ ಬರ್ತಾರೆ ಅಂತ ನಂಬರ್ಗೆ ಕಾಲ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಗೈಡ್ ಮಾಡ್ತಾರೆ. ತುಂಬಾ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ ನೋಡಿ ಸರ್, ಎಷ್ಟು ಕಲರ್ಸ್ ಇದೆ ಕಿಡ್ಸ್ ಅಲ್ಲಿ.
ತಾವರೆಕೆರೆ.
ಸರ್, ಇವಾಗ ನೆಕ್ಸ್ಟ್ ಸ್ಪೆಷಲ್ ಐಟಮ್ ನಮ್ಮ ತಾವರೆಕೆರೆ ಜನಕ್ಕೋಸ್ಕರವಾಗಿ ಸರ್, ಡಬಲ್ ಶೋಲ್ಡರ್ ಸಾಟಿನ್ ಬಟ್ಟೆ ಸರ್. ಇದ್ರ ಪ್ರೈಸ್ ಹೊರಗಡೆ ಏನಿದೆ ನನ್ಗೆ ಗೊತ್ತಿಲ್ಲ ಸರ್. ಬಟ್ ನಮ್ಮ LR creation ತಾವರೆಕೆರೆಯಲ್ಲಿ ಸರ್ 1100 ರೂಪಾಯಿಗೆ ಐದು ಶರ್ಟ್ ಕೊಡ್ತಾ ಇದೀವಿ ಸರ್. ಎಲ್ಲ ಒಂದ್ಕಿಂತ ಒಂದ್ ಮೆಟೀರಿಯಲ್ ಫುಲ್ ಸ್ಟ್ಯಾಂಡರ್ಡ್ ಬರುತ್ತೆ ಸರ್. ನೋಡಿ ಸರ್, ಕ್ಲಾತ್ ಯಾವ ತರ ಇದೆ ಅಂದ್ರೆ ತುಂಬಾ ಪ್ರೀಮಿಯಂ ಕ್ಲಾತ್ ಸರ್.
ಹ್ಮ್ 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 ಹ್ಮ್
ಇದರಲ್ಲೂ ಸಹ ಅಷ್ಟೇ ಸರ್, ಸುಮಾರು ಒಂದು 10 ಕಲರ್ ಇದೆ. ಬೇಗ ಯಾರು ಬಂದು ಬೇಗ ತಗೋತೀರ ಅವ್ರಿಗೆ ಬೇಗ ಸಿಗುತ್ತೆ ಸರ್. ನೆಕ್ಸ್ಟ್ ಬಂದು ಸರ್ ಇನ್ನೊಂದು shorts ಸರ್. shorts ನೀವು ಎಲ್ಲಾ ಕಡೆ ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೀರಾ ಸರ್, 1000 ರೂಪಾಯಿಗೆ ನಾಲ್ಕು ಕೊಡ್ತಾ ಇದಾರೆ. ಬಟ್ LR creation ಅಲ್ಲಿ ನೀವು ತಾವರೆಕೆರೆಯಲ್ಲಿ ಸರ್ 1000 ರೂಪಾಯಿಗೆ ಆರು ಸರ್.
1000 ರೂಪಾಯಿಗೆ ಆರು.
500 ರೂಪಾಯಿ ಮೂರು ಸರ್. ನೋಡಿ ಸರ್, ಕಲರ್ಸ್ ನೋಡಿ ಸರ್.
ಹ್ಮ್ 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 ಹ್ಮ್
ಇಷ್ಟು ವೆರೈಟಿ ಬರುತ್ತೆ ಸರ್. ಎಲ್ಲ ಪಕ್ಕ ರಿಬ್ಬು, ಪಕ್ಕ ಸ್ಟ್ಯಾಂಡರ್ಡ್ ಸೈಜು. ಯಾವ್ದೇ ರೀತಿ ಕ್ವಾಲಿಟಿಲಿ ಮೋಸ ಇಲ್ಲ ಸರ್. 500 ರೂಪಾಯಿ ಮೂರು, 1000 ರೂಪಾಯಿಗೆ ಆರು. ಮತ್ತೆ ಯಾರು ಸಹ ಇನ್ನೊಂದು ಮಿಸ್ ಮಾಡ್ಕೋಬೇಡಿ ಸರ್. ಇನ್ನೊಂದು ಪ್ರೀಮಿಯಂ ಐಟಮ್. ಬ್ರ್ಯಾಂಡ್ ಯಾವ್ದು ಅಂತ ನಾನು ಹೇಳಲ್ಲ ಸರ್. ಬ್ರ್ಯಾಂಡ್ ಕಸ್ಟಮರ್ ನೋಡ್ತಿದ್ದಂಗೆ ಹೇಳ್ಬಿಡ್ತಾರೆ ಸರ್. ಅಷ್ಟು ಕ್ವಾಲಿಟಿ ಇರೋಂತ ಮೆಟೀರಿಯಲ್. ತುಂಬಾ ಝೂಮ್ ಮಾಡಿ ಹತ್ರದಿಂದ ತೋರಿಸಿ ಸರ್. ಬರೀ 250 ರೂಪಾಯಿ ಸರ್.
250 ರೂಪಾಯಿ.
ಗೌರಿ ಗಣೇಶ ಹಬ್ಬದವರೆಗೂ ಬರೀ 250 ರೂಪಾಯಿ ಸರ್. ಸರ್, ಈ ಟಿ ಶರ್ಟ್ ಬಂದು ಬರೀ 150 ರೂಪಾಯಿ. ಡ್ರೈ ಫಿಟ್ ಜಿಮ್ ವೇರ್ಗೋಸ್ಕರವಾಗಿ. ಕ್ವಾಲಿಟಿ ಫೈನ್ ಇದೆ. ಬ್ರ್ಯಾಂಡ್ ತೋರ್ಸಲ್ಲ, ಬರೀ ಟಿ ಶರ್ಟ್ ಮಾತ್ರ ತೋರಿಸ್ತೀನಿ.
ಅವರು ಬಂದು ಇಲ್ಲಿ ಶಾಪ್ ಒಳಗಡೆ ಬಂದು ಬ್ರ್ಯಾಂಡ್ ನಾನು ಹೇಳಿ ಯಾವ್ದು ಮೆಟೀರಿಯಲ್ ಅಂತ.
ಓಕೆ. ಹಾ ಹಾ ಹಾ
ಬರೀ 150 ರೂಪಾಯಿ ಸರ್. ಲೈಕ್ರಾ ಮೆಟೀರಿಯಲ್, ತುಂಬಾ ಲೈಟ್ ವೇಟ್, ಸ್ಮೂತ್.
ಓಕೆ.
ಇದ್ರಲ್ಲಿ ಏನು ಅಂದ್ರೆ ಲೇಡೀಸ್ ಸಹ ಯೂಸ್ ಮಾಡ್ಬೋದು, ಮೆನ್ಸ್ ಸಹ ಯೂಸ್ ಮಾಡ್ಬೋದು ಸರ್. ಇದು 500ಗೆ 4 ಸರ್.
ಓಕೆ. 500ಗೆ 4.
ಹೌದು ಸರ್, shorts.
ಹ್ಮ್ ಹ್ಮ್
500 ರೂಪಾಯಿಗೆ 4 sir. L, XL, double XL ಬರುತ್ತೆ ಸರ್. ಇದ್ರ ಕಲರ್ಸ್ ಸರ್ ನೀವು ನೋಡ್ಬೋದು ಸರ್, ಇಷ್ಟು ಕಲರ್ಸ್ ಬರುತ್ತೆ.
ಓಕೆ ಓಕೆ
ಇನ್ನೊಂದು ಇವಾಗ ಸರ್ ತುಂಬಾ ಟ್ರೆಂಡಿಂಗ್ ಇರೋಂಥ ಮೆಟೀರಿಯಲ್ ಡೌನ್ ಶೋಲ್ಡರ್ ಸರ್ ಇದು ಮೆಟೀರಿಯಲ್.
ಹ್ಮ್ ಹ್ಮ್ ಹ್ಮ್
ಇವಾಗ ತುಂಬಾ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಪ್ರತಿ ಒಂದ್ ಕಡೆ ನೋಡಿದ್ರೆ ಇದು ತುಂಬಾ ಫಾಸ್ಟ್ ಮೂವಿಂಗ್ ಇದೆ ಸರ್. ಎಲ್ಲ ಕಡೆ 1000 ರೂಪಾಯಿಗೆ 3 ಮಾರ್ತಾ ಇದಾರೆ ಸರ್.
ಹ್ಮ್
ನಮ್ಮ LR creation ಒಳಗಡೆ ಪ್ಯೂರ್ ಕಾಟನ್ 1000 ರೂಪಾಯಿಗೆ 4 ಸರ್.
1000 ರೂಪಾಯಿಗೆ?
4, ಒಂದ್ ತಗೊಂಡ್ರೆ 300 ರೂಪಾಯಿ ಸರ್.
ಓಕೆ.
ಇದ್ರಲ್ಲಿ ನೋಡಿ ಸರ್, ಇಷ್ಟು ಕಲರ್ಸ್ ಇದೆ ಸರ್ ಇದರಲ್ಲಿ.
ಹ್ಮ್ ಹ್ಮ್ ಓಕೆ. ಸೊ ಇದೆಲ್ಲ ತುಂಬಾ ಕಲರ್ಸ್ ಇದೆ, ನೋಡ್ಬೋದು ನೀವು. ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ಆಪ್ಷನ್ಸ್ ಇರುತ್ತೆ. ಸೊ ಬಂದು ವಿಸಿಟ್ ಮಾಡಿ ತಾವರೆಕೆರೆ ಹೊಸದಾಗಿ LR creation branch.
sir Nelamangala ತುಂಬಾ ಹತ್ರ ಇದೆ. ನೆಲಮಂಗ್ಲ ಯಾರು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ಬಂದು ಒಂದ್ಸರಿ ಶಾಪ್ ವಿಸಿಟ್ ಮಾಡಿ.
ಹ್ಮ್
ನೀವು 1000 ಕಡೆ ತಗೊಂಡಿರ್ಬೋದು ಕಸ್ಟಮರ್ಸ್ಗೆ ನಾನು ಕೇಳ್ತಾ ಇರೋದು, ಒಂದ್ಸರಿ LR creation ಅಲ್ಲಿ ತಗೊಳ್ಳಿ, ನೆಕ್ಸ್ಟ್ ನೀವೇ ಖುಷಿ ಪಡ್ತೀರಾ ಸರ್.
ಹ್ಮ್ ಓಕೆ
ಇವಾಗ ನೆಕ್ಸ್ಟ್ ಬಂದು collar neck sir, office wear jersey material sir.
okay
ಇದು ಬಂದು ಪಕ್ಕಾ LR creation manufacturing sir.
okay.
ಇದು ಬಂದು 1000 ರೂಪಾಯಿಗೆ 5 ಸರ್.
ಹ್ಮ್ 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 ಹ್ಮ್
1000ಗೆ 5, premium colour, print, shrinkage, bubbles ಏನೇ ಬಂದ್ರು ಇದರಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಸರ್ ಇದರಲ್ಲಿ.
okay ಓಕೆ. ಹ್ಮ್ ಹ್ಮ್ ಹ್ಮ್
ನೋಡಿ ಸರ್ ಎಷ್ಟು ಕಲರ್ ಇದೆ, ಟೋಟಲ್ 8 ಕಲರ್, ಎಲ್ಲ ಅಫಿಷಿಯಲ್ ಕಲರ್ಸ್.
ಓಕೆ.
ತುಂಬಾ ಮೈಂಡ್ ಅಲ್ಲಿ ಇಟ್ಕೊಂಡು ಮಾಡಿರೋಂತ ಮೆಟೀರಿಯಲ್.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ M, L, XL, double XL ವರೆಗೂ ಬರುತ್ತೆ ಸರ್ ಸೈಜ್. ಇದು 1000 ರೂಪಾಯಿಗೆ 5 ಸರ್.
ಹ್ಮ್
ಮತ್ತೆ ನೆಕ್ಸ್ಟ್ ಬಂದು ಪ್ರೀಮಿಯಂ ಮೆಟೀರಿಯಲ್ ಸರ್.
ಓಕೆ.
ಒಂದ್ ಸ್ವಲ್ಪ ಹೆವಿ GSM ಕೇಳ್ತಾರಲ್ಲ ಸರ್, ಇದು ಸಹ ಬಂದು LR creation men's wear ಇದೆ ಸರ್.
ಓಕೆ.
ಇದರಲ್ಲಿ L, XL, double XL ಬರುತ್ತೆ ಸರ್.
ಹಾಂ.
ಹೆವಿ ಬಟ್ಟೆ ಸರ್ ಇದು.
ಓಕೆ.
1000 ರೂಪಾಯಿಗೆ 7 ಸರ್.
1000 ರೂಪಾಯಿಗೆ 7.
1000ಗೆ 7.
ಓಕೆ.
ಕಲರ್ ಎಷ್ಟಿದೆ ಅಂದ್ರೆ 12 ಕಲರ್ ಸರ್.
ಹ್ಮ್ ಓಕೆ.
ಕಸ್ಟಮರ್ಗೆ ಫುಲ್ ಇಷ್ಟ ಆಗ್ಬೇಕು ಅಷ್ಟು ಕಲರ್ ಬರುತ್ತೆ ಸರ್. 1000ಗೆ 7 ಕಸ್ಟಮರ್ಸ್, 7 T shirt ಸಾರಿ.
ಹ್ಮ್ ಹ್ಮ್
ನೋಡಿ ಸರ್ ಇಲ್ಲಿ
ಓಕೆ. ಇದೆಲ್ಲ 1000ಗೆ 7?
ಸರ್. ಹೌದು, ಆರ್ಮಿ ಬೇಕು ಅಂದ್ರೆ ಆರ್ಮಿ ಟ್ರೆಂಡಿಂಗ್ ಯಾವ ತರ ಬೇಕು ಸರ್, ಏನ್ ಫ್ಯಾನ್ಸಿ ಅವ್ರಿಗೆ ಯಾವ ತರ ಲೈಕ್ ಮಾಡ್ತಾರೆ ಆ ತರ ಖಂಡಿತವಾಗ್ಲೂ ಮೆಟೀರಿಯಲ್ ನ ರೆಡಿ ಮಾಡಿದೀವಿ ಸರ್.
ಓಕೆ.
ಕಸ್ಟಮರ್ ಸ್ಯಾಟಿಸ್ಫೈಡ್ ಆಗ್ಬೇಕು.
ಓಕೆ.
ಯಾಕೆಂದ್ರೆ ಯಾರು ಫ್ರೀ ತಗೊಂಡ್ ಹೋಗಲ್ವಲ್ಲ ಸರ್, ಯಾವ್ದು ಫ್ರೀ ಬಗ್ಗೆ ಇಲ್ಲ, ಎಲ್ಲ ಕ್ಯಾಶ್ ಕೊಟ್ಟೆ ತಗೊಂಡ್ ಹೋಗೋದ್ರಿಂದ ನಾವು ಮೆಟೀರಿಯಲ್ ನೀಟಾಗಿ ಕೊಡ್ಬೇಕು ಸರ್.
ಓಕೆ.
ಸರ್ ಇವಾಗ ಇನ್ನೊಂದು ಸ್ಪೆಷಲ್ ಐಟಮ್ ಏನು ಗೊತ್ತಾ sir, LR creation cotton lycra sir, baggy shirts ಅಂತಾರೆ ಸರ್. ಆಲ್ಮೋಸ್ಟ್ ನೀವು ಬೇರೆ ಕಡೆ ಎಲ್ಲ ಕಡೆನೂ ನೋಡಿರ್ಬೋದು, ತುಂಬಾ ವಿಡಿಯೋಗಳಲ್ಲಿ ನೋಡಿದ್ರೆ ವೀಕ್ಷಕರೇ, ಎಲ್ಲ ಸ್ಟಿಚಿಂಗ್ ಇದೆ, ಸ್ಟ್ರಕ್ಚರ್ ಸ್ಟಿಚಿಂಗ್, ತುಂಬಾ premium material, brand quality.
ಹ್ಮ್ ಹ್ಮ್
Brand ಮಾತ್ರ ತೋರ್ಸಲ್ಲ, ಯಾಕೆ ನೀವೇ ಬಂದು ಶಾಪ್ ಅಲ್ಲಿ ನೋಡಿ ಖುಷಿ ಪಡ್ಬೇಕು, ಆ ಬ್ರ್ಯಾಂಡ್ ಆ ರೇಟ್ ಕೊಡ್ತಾ ಇದಾರೆ ಅಂತ. ಇದ್ರ ಪ್ರೈಸ್ ಏನು ಗೊತ್ತಾ ಸರ್, ಬರೀ 250 ರೂಪಾಯಿ ಸರ್.
ಬರೀ 250 ರೂಪಾಯಿ.
S, M, L, XL, double XL ವರ್ಗಿದೆ. ಇದರಲ್ಲಿ ಲೆನಿನ್ ಸಮೇತ ಬರುತ್ತೆ. ಅದು ಸಹ ಎಲ್ಲಿವರೆಗೆ ನಮ್ಮ ಹತ್ರ ಸ್ಟಾಕ್ ನೋಡಿ ಸರ್, ಈ ಚೀಲದಲ್ಲಿ ಇರೋದೆಲ್ಲ ಅದೇ ಸ್ಟಾಕ್ ಸರ್. ಎಲ್ಲಿವರೆಗೆ ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಸರ್ ಅಲ್ಲಿವರೆಗೂ ಬರೀ 250 ರೂಪಾಯಿ ಕೊಡಕ್ಕೆ ನಾವು ಟ್ರೈ ಮಾಡ್ತೀವಿ ಸರ್.
ಇದನ್ನು ಬೇರೆ ಕಡೆ ಎಲ್ಲ 400 ರೂಪಾಯಿ ಮಾಡ್ತಾ ಇದೆ ಸರ್. ಈ ಬ್ರ್ಯಾಂಡ್ ನ ಖಂಡಿತವಾಗ್ಲೂ ಹೋಗಿ ನೋಡಿ ಬೇಕಾದ್ರೆ ತಗೊಂಡಿರ್ತೀರಾ ನೀವೇ ಆ ಜಾಗದಲ್ಲಿ. ಬಟ್ LR creation ಒಳಗಡೆ ಬರೀ 250ಗೆ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಓಕೆ, ಇದೆಲ್ಲ ಲೆನಿನಾ?
100% cotton sir, ಪಕ್ಕಾ weight material, premium double shoulder.
100% cotton. Okay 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 okay.
ಇಲ್ಲಿ ನೋಡಿ ಸರ್,
ಹ್ಮ್ ಹ್ಮ್ ಹ್ಮ್.
ಲೆನಿನ್ ಸರ್ ಯಾವ ತರ ಇದೆ ಅಂದ್ರೆ ಕ್ಲಾತ್ ಕಸ್ಟಮರ್ ಯಾರೇ ಒಬ್ರು ಕಸ್ಟಮರ್ ಮೆನ್ಸ್ವೇರ್ ಒಳಗಡೆ LR creation ಒಳಗಡೆ ಬಂದ್ರು ಅಂದ್ರೆ ಸರ್ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಸಹ ಬೇಜಾರಾಗ್ಬಾರ್ದು ಸರ್.
ಓಕೆ ಓಕೆ.
ಅಷ್ಟು ತರ ವೆರೈಟಿ, ಅಷ್ಟು ತರ ಕ್ಲಾತ್ ಕೊಡ್ತಾ ಬರ್ತಾ ಇದೀವಿ. ಇವ್ರ ಸಹಕಾರ ಅದೇ ತರ ಕಸ್ಟಮರ್ ನಮ್ ಸಹಕಾರ ಕೊಡ್ತಾ ಇದ್ರೆ ಇನ್ನು ನಾವ್ ಏನಾದ್ರು ಕೊಡ್ಲಿಕ್ಕೆ ಚಾನ್ಸ್ ಟ್ರೈ ಮಾಡ್ತೀವಿ ಸರ್. ಸರ್ ಇನ್ನೊಂದು ಸ್ಪೆಷಲ್ ಐಟಮ್ LR creation ಒಳಗಡೆ ಮೆನ್ಸ್ ವೇರ್ ಒಂದು ಸ್ಟಾರ್ಟ್ ಮಾಡಿದೀವಿ. ಪಕ್ಕಾ 100% ನಿಮ್ಗೆ ಜಿಪ್ ಯಾವ್ದೇ ರೀತಿ ಕಂಪ್ಲೇಂಟ್ ಬರಲ್ಲ. ಇಲ್ಲಿ ನೋಡಿ ಸರ್ ಎಷ್ಟಿದೆ ಅಂತಂದ್ರೆ ಜೋರಾಗಿ ಹಿಡಿತೀನಿ, ಪರ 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 ಅಂತ ಏನು ಸಹ ಆಗಲ್ಲ ಸರ್. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ. ಆಮೇಲೆ ಬ್ರ್ಯಾಂಡ್ ಫಿನಿಶಿಂಗ್ ಕೊಟ್ಟಿದ್ದೀವಿ ಸರ್ ಓವರ್ಲಾಕ್ ಅಲ್ಲಿ. ಈ ತರ ನೀವು ಎಲ್ಲೇ ನೈಟ್ ಪ್ಯಾಂಟ್ ತಗೊಳ್ಳಿ, ಇದು ಬಂದು ಮಾಲ್ ಅಲ್ಲಿ ಮಾತ್ರ ಅವ್ರು ಈ ತರ ಫಿನಿಶಿಂಗ್ ಕೊಡ್ತಾರೆ ಸರ್, ಕಂಪ್ಲೀಟ್ ಫಿನಿಶಿಂಗ್. ಆ ಫಿನಿಶಿಂಗ್ ನೀವು ನೋಡಕ್ಕೆ ನೆಕ್ಸ್ಟ್ ಕಾರಣ ಎಲ್ಲಿ ಅಂದ್ರೆ LR creation ಮಾತ್ರ ಅಂತ sir. Total 6 colour XL XXL ಅಲ್ಲಿ ಮಾಡಿದೀವಿ ಸರ್. ಇದು ಪ್ರೈಸ್ ಬಂದು ಸರ್ ಬೇರೆ ಕಡೆ ಎಲ್ಲ 400 500 ರೂಪಾಯಿ ತಗೋತಾರೆ ಸರ್, ಯಾಕೆ ಪ್ರೀಮಿಯಂ ಬ್ರ್ಯಾಂಡ್ ಅಂತ ಸರ್. ನಮ್ಮ ಹತ್ರ ಬಂದು ಸರ್ 1000ಗೆ 4 ಸರ್, 1000ಗೆ 4 ಸರ್.
1000ಗೆ 4?
ಟೋಟಲ್ 6 ಕಲರ್ಸ್ ಇದೆ. ದಯವಿಟ್ಟು ವೀಕ್ಷಕರೇ, ಇಲ್ಲಿವರೆಗೆ ನಮ್ಗೆ ಯಾವ ತರ ಸಪೋರ್ಟ್ ಮಾಡಿದ್ರೆ ಶ್ರೀನಿವಾಸ್ಗೆ, ಅದೇ ತರ Tavarekere LR ಕ್ರಿಯೇಷನ್ಗೂ ಸಪೋರ್ಟ್ ಮಾಡ್ಬೇಕು ಅಂತ ತಮ್ಮ ಹತ್ರ ಕೈ ಮುಗ್ದು ಕೇಳ್ಕೊತೀನಿ. ಒಂದು ಸ್ಪೆಷಲ್ ಐಟಮ್ ಸರ್, ಇದು ಬಂದು ಸೈಜ್ ಇರೋದು ಬರೀ 32 34 ಮಾತ್ರ ಸರ್. 100% ಕಾಟನ್ ಮೆಟೀರಿಯಲ್ ಸರ್, ಬರೀ 200 ರುಪೀಸ್ಗೆ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಬರೀ okay.
200 rupees cotton, ಬರೀ 200 ರೂಪಾಯಿ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡಿ ಸರ್ ಕಲರ್ಸ್.
ಓಕೆ
ಇನ್ನೇನು ಆಯುಧ ಪೂಜೆ ಬಂದು ಸರ್, ಯಾರು ಗೋವಾಗೆ ಹೋಗೋರು ಇದ್ರೆ ಪ್ಲಾನ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಗೋವಾ shorts ನಮ್ಮ ಹತ್ರನೇ ಸಿಗುತ್ತೆ ಸರ್. ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ ಸರ್.
ಓಕೆ.
ಅಷ್ಟು ಕ್ವಾಲಿಟಿ ಇರುತ್ತೆ, ಅಷ್ಟು ಫೈನ್ ಇರುತ್ತೆ ಸರ್. ಗೋವಾ ಎಂಜಾಯ್ಮೆಂಟ್ ಬೇಕು ಅಂತಂದ್ರೆ ಗೋವಾ ಸ್ಟೇಟ್ shorts ಸಿಗುತ್ತೆ, ಅಫಿಷಿಯಲ್ ಬೇಕು ಅಂದ್ರೆ ಅಫಿಷಿಯಲ್ shorts ಸಿಗುತ್ತೆ ಸರ್. ಮತ್ತೆ ಸರ್ ಇನ್ನೊಂದು ಐಟಮ್ ನಿಮ್ಗೆ ತೋರಿಸ್ಬೇಕು ಖಂಡಿತವಾಗ್ಲೂ, ಯಾಕಂದ್ರೆ ಇಷ್ಟು ತೋರ್ಸಾದ್ಮೇಲೆ ಕೆಲವೊಂದು ಮಿಸ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ sir.
ಹ್ಮ್
Jeans pant sir, 4 way lycra, premium material sir, 100% zip guarantee.
hmm hmm hmm. Okay
Zip ಏನಾದ್ರು ಹೋಯ್ತು ಅಂದ್ರೆ piece to piece change sir.
okay. ಹಾಂ.
Sir full heavy lycra ಬರುತ್ತೆ, ಹೆವಿ ಬಟ್ಟೆ, ಒಳಗಡೆ ಪಾಕೆಟ್ ಅಲ್ಲಿ ಯಾವ್ದು ಸರ್ ಲೋಕಲ್ ಬಟ್ಟೆ ಬರಲ್ಲ, ಎಲ್ಲ ಸ್ಟ್ಯಾಂಡರ್ಡ್ ಬಟ್ಟೆ ಇರುತ್ತೆ ಸರ್.
ಓಕೆ.
ಇದ್ರ ಪ್ರೈಸ್ ಬಂದು ಬರೀ 500 rupees sir.
Jeans pant.
ಹೌದು ಸರ್, 30, 32, 34, 36, 38, 40 ಸೈಜ್ ತಗೊಳ್ಳಿ ಸರ್, ಬರೀ 500 ರೂಪಾಯಿ ಸರ್.
Okay okay okay.
Sir ಇಷ್ಟು ಕೊಟ್ಟಾದ್ಮೇಲೆ ಇನ್ನೊಂದು ಐಟಮ್ ಕೊಡ್ಬೇಕಲ್ಲ ಸರ್, ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ಯಾವ್ದು ಹೇಳಿ ಸರ್?
ಹೌದು, ಕೊಡಿ ಸರ್.
ಬ್ಯಾಗಿ ಕಾರ್ಗೋ ನೋಡಿ sir, cargo premium material sir.
ಬ್ಯಾಗ್ ಅದೇ. ಹಾಂ. ಓಕೆ okay. ಹ್ಮ್
ಇದ್ರಲ್ಲೂ ಅಷ್ಟೇ ಸರ್, ಅಪ್ ಟು 40 ಸೈಜ್ ವರೆಗೂ ಇದೆ. ಇದ್ರ ಪ್ರೈಸ್ ಏನು ಅಂತಂದ್ರೆ ತುಂಬಾ ಖುಷಿ ಪಟ್ಬಿಡ್ತೀರಾ,
ಹ್ಮ್ ಹ್ಮ್.
550 ರೂಪಾಯಿ ಸರ್.
550 ರೂಪಾಯಾ?
550 ಪ್ರೀಮಿಯಂ ಬ್ರ್ಯಾಂಡ್ ಸರ್, ಯಾವ್ದೋ ಲೋಕಲ್ ಬಟ್ಟೆ ಕೊಡಲ್ಲ, ಖಂಡಿತವಾಗ್ಲೂ ಸ್ಟ್ಯಾಂಡರ್ಡ್ ಬಟ್ಟೆ ಕೊಡ್ತೀನಿ, ಬರೀ 550 ರೂಪಾಯಿಗೆ ಸರ್.
ಓಕೆ ಓಕೆ.
ಮತ್ತೆ ಇನ್ನೊಂದು ಸ್ಪೆಷಲ್ ಐಟಮ್ ಸರ್, ಇಷ್ಟು ಕೊಟ್ಟಾದ್ಮೇಲೆ ಇನ್ನೊಂದು ಕೊಡ್ಬೇಕಲ್ಲ ಸರ್ ನಮ್ ಕಸ್ಟಮರ್ಗೆ ಸರ್. ಲೆನಿನ್ ಕೊಡ್ತಾ ಇದೀನಿ ಸರ್ ಈ ಸರ್ ಪ್ಯಾಂಟು.
ಹ್ಮ್ ಹ್ಮ್
ಲೆನಿನ್ ಪ್ಯಾಂಟ್ ಯಾವ ತರ ಇದೆ ನೋಡಿ ಸರ್, ಅಫಿಷಿಯಲ್ ವೇರು.
ಹ್ಮ್.
ಈ ಲೆನಿನ್ ಪ್ಯಾಂಟ್ ನೀವು ಮಾಲ್ ಅಲ್ಲಿ ನೋಡಿರ್ಬೋದು 800. ಇವತ್ತು ಪ್ರೆಸೆಂಟ್ ಟ್ರೆಂಡಿಂಗ್ ಅಲ್ಲಿ ಇರೋಂಥದ್ದು ಎಲ್ಲ ಬಟ್ಟೆ ಬಂದು ಇದೇ ಪ್ಯಾಂಟ್.
ಬಟ್ LR creation ಒಳಗಡೆ 30ರಿಂದ 40ರವರೆಗೂ ಕೊಡ್ತೀವಿ ಸರ್. ಬರೀ 500 ರೂಪಾಯಿ ಸರ್.
ಬರೀ 500 ರೂಪಾಯಿ.
Linen pant sir.
okay
ಇದರಲ್ಲೇ ಲೆನಿನ್ ಅಲ್ಲಿ ಕಾರ್ಗೋ ಬಂದ್ರೆ ಸರ್, ಲೆನಿನ್ ಒಳಗಡೆ ಕಾರ್ಗೋ ಬಂದ್ರೆ ಸರ್ 550 ರೂಪಾಯಿ ಸರ್. ಯಾಕಂದ್ರೆ ಇಲ್ಲೊಂದು ಪಾಕೆಟ್, ಇಲ್ಲೊಂದು ಪಾಕೆಟ್, ಇಲ್ಲೊಂದು ಪಾಕೆಟ್, ಇಲ್ಲೊಂದು ಪಾಕೆಟ್ ಕೊಡ್ಬೇಕಲ್ಲ ಸರ್, ಅದಕ್ಕೆ 50 ರೂಪಾಯಿ ಎಕ್ಸ್ಟ್ರಾ ಸರ್.
ಓಕೆ ಓಕೆ.
ಇಷ್ಟೊಂದು ಗಂಟ ಮೆನ್ಸ್ ವೇರ್ ನೋಡಿದ್ರಲ್ವ ಸರ್, ಇಷ್ಟು ತೋರ್ಸೋದ್ಮೇಲೆ ನಮ್ಮ ಅಕ್ಕ ತಂಗಿರ್ಗೂ ಸಹ ಬಟ್ಟೆ ಕೊಡ್ಬೇಕಲ್ವಾ ಸರ್?
ಹೌದು.
ಯಾಕೆಂದ್ರೆ ಗೌರಿ ಗಣೇಶ ಹಬ್ಬ ಬೇರೆ ಬರ್ತಾ ಇದೆ. ಫಸ್ಟ್ ಗೌರಿ ಬರ್ತಾಳೆ, ಆಮೇಲೆ ಗಣೇಶ ಬರ್ತಾರಲ್ವ ಸರ್, ಅದಕ್ಕೋಸ್ಕರ ladies wear sir. LR creation ಒಳಗಡೆ ಸರ್ ಮೂರು ವೇಲು 100 ರೂಪಾಯಿ ಬಿಡ್ತಾ ಇದೀವಿ ಸರ್. 2.25 ಮೀಟ್ರು ಸರ್.
ಓಕೆ
ಆಮೇಲೆ ದಯವಿಟ್ಟು ವೀಕ್ಷಕರ ನೋಡ್ತಾ ಇರೋರು ಯಾವ್ದು 2 ಮೀಟರ್ ಕೊಟ್ಬಿಡ್ತಾನೆ ಶ್ರೀನಿವಾಸ್ ಸುಳ್ಳು ಹೇಳ್ತಾನೆ ಅಂತಲ್ಲ, ಎಲ್ಲ ವಿಡಿಯೋದಲ್ಲಿ ಹೆಂಗ್ ಹೇಳಿದೀವಿ ಹಂಗೆ ನಡ್ಕೊಂಡಿದೀವಿ, ಅದೇ ತರ ನಡ್ಕೋತೀವಿ ಮುಂದೆನೂ ಸಹ.
ಓಕೆ.
ನಿಮ್ ಸಹಕಾರ ಇದೇ ತರನೇ ರೀ ಸರ್.
ಸೊ ಕಲರ್ಸ್ ಇಲ್ಲೆಲ್ಲ ಇದೆ.
ತುಂಬಾ ಕಲರ್ಸ್ ಇದೆ ಸರ್.
ಓಕೆ
ನೋಡಿ ಸರ್, ಇಷ್ಟು ಕಲರ್ಸ್ ಇದೆ, ಇನ್ನೂ ತುಂಬಾ ಕಲರ್ಸ್ ಬರ್ತಾ ಇದೆ ಸರ್.
ಓಕೆ
100 ರೂಪಾಯಿಗೆ 3 ಸರ್, 1000ಗೆ 3.
ಓಕೆ ಓಕೆ.
ಹಾಗೆ ಸರ್ ಇನ್ನೊಂದು ಪ್ಲಾಜಾ ನೋಡ್ಬೋದು ಸರ್. ನೀವು ಪ್ಲೈನ್ ಆರು ತಗೊಳ್ಳಿ, ಪ್ರಿಂಟೆಡ್ ಆರು ತಗೊಳ್ಳಿ sir.
ಹ್ಮ್
Colour colour what colour ಅಂತ ನಮ್ಮ ಹತ್ರ ಟೀಚರ್ ಕೇಳ್ತಾ ಇದ್ರು.
ಹ್ಮ್
ಅದೇ ತರ ನಮ್ಮ ಹತ್ರ ಅಷ್ಟು ಕಲರ್ ಇದೆ ಸರ್. ನಮ್ಮ ಟೀಚರ್ ಹೇಳ್ಕೊಟ್ಟಿರೋ 18 ಕಲರ್, 18 ಕಲರ್ ನಮ್ಮ ಹತ್ರ LR creation ಅಲ್ಲಿ ಇದೆ ನೋಡಿ ಸರ್. ಇಷ್ಟು ಕಲರ್ಸ್ ಇದೆ ಇಲ್ಲಿ ನೋಡ್ಬೋದು ಸರ್. ಇಷ್ಟು ಕಲರ್ಸ್ ಬರ್ತಾ ಇದೆ ಸರ್. 500 ರೂಪಾಯಿಗೆ 5 ಸರ್.
500 ರೂಪಾಯಿಗೆ 5.
ಹಾ, ನಾನು ಬರೀ ಪ್ಲೈನ್ ಬೇಡ, ನಾನು ಪ್ರಿಂಟೆಡ್ ಬೇಕು, ಖಂಡಿತವಾಗ್ಲೂ ಪ್ರಿಂಟೆಡ್ ಸಹ ಕೊಡ್ತೀವಿ ಸರ್. 500 ರೂಪಾಯಿಗೆ 5. ಇದಕ್ಕೆ ನೆಕ್ಸ್ಟ್ ತಗೊಳ್ಳಲ್ಲ ಸರ್, ನಾವು ಪ್ರಿಂಟ್ ಮಾಡ್ಬಿಟ್ಟಿದೀವಿ ಅಂತ. ಅದಕ್ಕೂ ಸೇಮ್ ಪ್ರೈಸು. ಇದ್ರಲ್ಲಿ ಇನ್ನೊಂದು ಸ್ಪೆಷಲ್ ಆಫರ್ ಏನು ಗೊತ್ತಾ ಸರ್?
ಇಲ್ಲ ಇದೆ ನೋಡಿ. ಹ್ಮ್
ಯಾರು 10 ಪ್ಲಾಜೋ ತಗೋಬಿಟ್ರೆ ಸರ್, ಒಂದು ಪ್ಲಾಜೋ ಫ್ರೀ ಸರ್ ಕಸ್ಟಮರ್ಗೆ.
ಓಕೆ
ನೋಡ್ತಾ ಇರ್ಬೋದು sir. Special item LR creation ಒಳಗಡೆ ನನಸು ಬಿಟ್ರೆ ಸರ್, ಜಸ್ಮಿತಾ ಅಂತ ಸರ್.
ಓಕೆ.
ಇದು ನಮ್ದೇ ಬ್ರ್ಯಾಂಡ್ ಸರ್. ಜಸ್ಮಿತಾ ಬಂದು ಯಾವ್ದೋ ಆನ್ಲೈನ್ ಬ್ರ್ಯಾಂಡ್ ಅಲ್ಲ, ಓನ್ ಬ್ರ್ಯಾಂಡ್ ಸರ್.
ಹ್ಮ್ ಹ್ಮ್
ಇದು ಮೆಟೀರಿಯಲ್ ಹೆಂಗಿದೆ ಅಂತಂದ್ರೆ, ನೀವು ನನಸು ಏನ್ ನೋಡ್ತಾ ಇದ್ರಿ ಸರ್, ಸೇಮ್ ಮೆಟೀರಿಯಲ್ ಸರ್. ಇಲ್ಲಿ ನಿಮ್ಗೆ ಸಿಲ್ವರ್ ಪ್ರಿಂಟ್ ಎಲ್ಲ ಕಾಣಿಸ್ತಾ ಇರ್ಬೋದು ಸರ್. ಈ ಸಿಲ್ವರ್ ಪ್ರಿಂಟ್ ಎಲ್ಲ ಹೋಗಲ್ಲ ಸರ್, ಅಷ್ಟು ಕ್ವಾಲಿಟಿ ಇರುತ್ತೆ sir. S, M, XL, XXL ಬರುತ್ತೆ. ಇದ್ರಲ್ಲಿ ಎಲ್ ಮಾಡಿಲ್ಲ. ರೀಸನ್ ಏನಕ್ಕೆ ಅಂದ್ರೆ ಕನ್ಸಂಪ್ಷನ್ ಕೊಡ್ತಾ ಇಲ್ಲ, ಆ ಒಂದು ರೀಸನ್ಗೋಸ್ಕರ ಈ ಒಂದು ಪ್ರೈಸ್ ನಮ್ಮ ಅಕ್ಕ ತಂಗಿರ್ ಕೊಡ್ಬೇಕು ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಪ್ರೀಮಿಯಂ ಮೆಟೀರಿಯಲ್ ಸರ್. ನೋಡಿ ಸರ್, ಇಷ್ಟು ಗೋಲ್ಡ್ ಪ್ರಿಂಟ್ಗಳಿದೆ, ಒಂದೇ ಒಂದು ಪ್ರಿಂಟ್ ಹೋಗಲ್ಲ ಸರ್. ಇಷ್ಟೊಂದು ಕಲರ್ ತೋರಿಸ್ತಾ ಇದೀನಿ ಸರ್. ಇದು ಪ್ರೈಸ್ ಏನು ಗೊತ್ತಾ ಸರ್? ಫುಲ್ ಶಾಕ್ ಆಗ್ಬಿಡ್ತಾರೆ ನಮ್ ತಾವರೆಕೆರೆ ಜನತೆ.
ಹ್ಮ್
1000 ರೂಪಾಯಿಗೆ 5 ಸರ್.
1000 ರೂಪಾಯಿಗೆ 5.
ಅಲ್ಲಿಗೆ ಬರೀ 200 ರೂಪಾಯಿ ವಿತ್ತು ಸರ್ ಟಾಪು. ಅಷ್ಟು ಪ್ರೀಮಿಯಂ ಮೆಟೀರಿಯಲ್ ಇರುತ್ತೆ ಸರ್. ಯಾವುದೇ ರೀತಿ ಕಲರ್ ಹೋಗಲ್ಲ. ದಯವಿಟ್ಟು ಯಾರು ನೋಡ್ತಾ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಗೋಲ್ಡನ್ ಟಾಕ್ಸ್ ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಸರ್, ಅದ್ರಲ್ಲೂ ಅಷ್ಟೇ ಸರ್, ಎಲ್ಲ ಇಷ್ಟು ಕಲರ್ಸ್ ಇದೆ ಸರ್. ಇದೆಲ್ಲ ಬಂದು ಜಸ್ಮಿತಾ ಕಲರ್ ಸರ್.
ಓಕೆ.
ಇಷ್ಟು ಕಲರ್ಸ್ ಏನಾದ್ರು ನೀವು ನೋಡ್ತಾ ಇದೀರಾ ಅಂದ್ರೆ ನೀವು ಯಾವ್ದೇ ಶೋರೂಮ್ಗೆ ಹೋಗಿ ಇಷ್ಟು ಕಲರ್ ನಿಮ್ಗೆ ತೋರ್ಸಲ್ಲ. ಅದನ್ನ ಏನೋ ತೋರಿಸ್ತಾ ಇದೀವಿ ಅಂದ್ರೆ ಅದು LR creation ಮಾತ್ರ ನೋಡೋಕ್ ಸಾಧ್ಯ. ಏನು ಗೊತ್ತಾ ಸರ್, LR creation ಇವತ್ತೇನಾರು ಟೋಟಲ್ ಇಷ್ಟು ಸ್ಟ್ಯಾಂಡ್ ಆಗಿದೆ ಅಂತ ಕಾರಣ ಅದಕ್ಕೇನು ಅಂತ ಅಂದ್ರೆ ನನಸು ಬ್ರ್ಯಾಂಡ್ ಸರ್. ಇದ್ರಲ್ಲಿ ಇರೋಂಥ ಜರಿ, ಇದು ಒಂದು ಲೆನಿನ್ ಟಾಪ್ ಇದೆ ಸರ್, ಲೆನಿನ್ ಟಾಪ್. ಈ ಒಂದು ಪ್ರಿಂಟ್ ನೀವು main main mall, main main ಶೋರೂಮ್ಗಳಲ್ಲಿ ನೋಡಕ್ ಸಾಧ್ಯ.
ನಿಮ್ಗೆ ತುಂಬಾ ಪ್ರೀಮಿಯಂ ಬೇಕು ಅಂದ್ರೆ ನೀವು ಯಾವುದೇ ಬ್ರಾಂಚ್ ಹೋಗಿ ನಮ್ಮ ಬ್ರಾಂಚ್ ಅಲ್ಲಿ ನನಸು ಟಾಪ್ ಕೊಡಿ ಅಂತಾನೆ ಕೇಳಿ ತಗೊಳ್ಳಿ. ಯಾಕೆಂದ್ರೆ ಅಷ್ಟು ಪ್ರೀಮಿಯಂ, ಅಷ್ಟು ಜಿನಿಯನ್ ಮೆಟೀರಿಯಲ್ ಸರ್. ಇದು ಪ್ರೈಸ್ ಬಂದು 699 ರುಪೀಸ್ ಇದೆ sir. S, M, L, XL, XXL ಬರುತ್ತೆ ಸರ್. 1000 ರೂಪಾಯಿಗೆ 4 ಸರ್. ಅಲ್ಲಿಗೆ 250 ಬಿತ್ತು ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದರ ಕಲರ್ಸ್ ನೀವು ನೋಡ್ಬೋದು ಸರ್. ಸಿಲ್ಕ್ ಬಂತು ಅಂತಂದ್ರೆ ಸಿಲ್ಕ್ ಪ್ರೈಸ್ ಅಂತ ಬೇರೆ ತಗೊಳ್ಳಲ್ಲ ಸರ್, ಎಲ್ಲ ಒಂದೇ ರೇಟೇ ಸರ್.
ಹ್ಮ್
ನೋಡಿ ಸರ್, ಇಲ್ಲಿ ಕಾಲರ್ ನೆಕ್ ಬಂತು ಅಂದ್ರೆ ಕಾಲರ್ ನೆಕ್ ಸಹ ಸೇಮ್ ಪ್ರೈಸ್ ಇರುತ್ತೆ ಸರ್.
ಓಕೆ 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 ಅವನೊಬ್ಬನ್ ಮಾಡ್ತೀನಿ.
ಇದು 1000ಗೆ 4 ಸರ್. ಇದು 1000ಗೆ 4 ಸರ್. ನೋಡಿ ಸರ್ ಎಷ್ಟು ಪ್ರೀಮಿಯಂ ಇದೆ ಅಂತ. ನೆಕ್ ಎಲ್ಲ ಬೇರೆ ಬೇರೆ ಡಿಸೈನ್ ಮಾಡಿದೀವಿ, ಒಂದೇ ಡಿಸೈನ್ ಇಲ್ಲ. ವಿ ನೆಕ್ ಬೇಕು ಅಂದ್ರೆ ವಿ ನೆಕ್, ಬಾಕ್ಸ್ ನೆಕ್ ಬೇಕು ಅಂದ್ರೆ box neck, round neck ಬೇಕು ಅಂದ್ರೆ ರೌಂಡ್ ನೆಕ್, ಬೋಟ್ ನೆಕ್ ಬೇಕು ಅಂದ್ರೆ ಬೋಟ್ ನೆಕ್.
Okay ಓಕೆ
ಅಷ್ಟು ಕಲರ್ಸ್ ಇದೆ. ಏನ್ ವಿಡಿಯೋದಲ್ಲಿ ಜಾಸ್ತಿ ತೋರ್ಸಕ್ ಆಗ್ತಾ ಇಲ್ಲ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಓಕೆ
ಆದಷ್ಟು ಬೇಗ Tavarekere LR creation ಬನ್ನಿ, ನಿಮ್ಗೆ ಎಲ್ಲಾ ತರ ಮೆಟೀರಿಯಲ್ ಸಹ ಸಿಗುತ್ತೆ ನಿಮ್ಗೆ. ಕಾಲೇಜ್ ಹುಡುಗಿರಿಗೋಸ್ಕರ special item, 100% pure cotton bio wash. ಈ ಪ್ರಿಂಟ್ ಕಲರ್ ಏನಾದ್ರು ಇತ್ತು ಅಂದ್ರೆ piece to piece exchange sir. ಇದು ಪ್ರೈಸ್ ಏನ್ ಗೊತ್ತಾ ಸರ್? ಬರೀ 500 ರೂಪಾಯಿಗೆ 4 ಸರ್. ಯಾಕಂದ್ರೆ ಹೆಣ್ಮಕ್ಳು ಬೈಕ ಬರೋದು, ಬರೀ ಗಂಡ್ ಮಕ್ಳು ಮಾತ್ರ 500 ರೂಪಾಯಿ 4 ಕೊಟ್ರು. ನಾವೇನ್ ಮಾಡಿದೀವಿ LR ಕ್ರಿಯೇಷನ್ಗೆ ಅಂತ ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ಪ್ರೀಮಿಯಂ ಆಗಿರೋ ಮೆಟೀರಿಯಲ್ 500 ರೂಪಾಯಿಗೆ 4 ಸರ್. ಇದ್ರಲ್ಲಿ ನಿಮ್ಗೆ ತೋರಿಸ್ತಾ ಹೋದ್ರೆ ಎಂಡೇ ಇಲ್ಲ ಸರ್, ಅಷ್ಟು ನಮ್ಮ ಹತ್ರ ವೆರೈಟಿ ಇದೆ. ಆದಷ್ಟು ಬೇಗ ಬನ್ನಿ, ಟಿ ಶರ್ಟ್ ತಗೊಳ್ಳಿ. ಮತ್ತೆ ಇನ್ನು ಶಾರ್ಟ್ ಟಾಪ್ ಬರುತ್ತೆ sir, premium short sir.
Okay ಹ್ಮ್
Sir ಎಲ್ಲ ಅಫಿಷಿಯಲ್ ವೇರು. ಯಾಕಂದ್ರೆ ಕೆಲವೊಂದು ಕಾಲೇಜಲ್ಲೆಲ್ಲ ಕೆಲವೊಂದೆಲ್ಲ ನೇಮ್ ಎಲ್ಲ ಹಾಕಂಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೋಸ್ಕರ ಇದು ತುಂಬಾ ಪ್ಲೈನ್ ಆಗಿ ಮಾಡಿದ್ವಿ, ವಿತ್ ಬಟನ್ ಸಹ ಬೇಡ ಅಂತಾರೆ ಕಾಲೇಜ್ ಹುಡುಗಿರು. ಅದಕ್ಕೋಸ್ಕರ ಸರ್ 1000 ರೂಪಾಯಿಗೆ 5 ಸರ್.
1000 ರೂಪಾಯಿಗೆ 5.
ಹೌದು ಸರ್, ಕಾಲೇಜ್ ಹುಡುಗಿರಿಗೋಸ್ಕರ ಮಾಡಿರೋದು, ಅವ್ರಿಗೋಸ್ಕರ. ಯಾಕೆಂದ್ರೆ ಇಲ್ಲೆಲ್ಲ ಬಟನ್ ಹಾಕ್ಬೇಕಾಗಿ ಸರ್.
ಹಾಂ
ಸರ್ ಬಟನ್ ಹಾಕಿದ್ರೆ ಕೆಲವೊಂದು ಕಾಲೇಜಲ್ಲಿ ಅಲೋ ಇಲ್ಲ, ಅದಕ್ಕೋಸ್ಕರ ಅವ್ರ ಮೈಂಡ್ ಅಲ್ಲಿ ಇಟ್ಕೊಂಡು ಅವ್ರಿಗೆ ತೊಂದರೆ ಆಗ್ಬಾರ್ದು ಸರ್.
ಓಕೆ
ಯಾಕೆಂದ್ರೆ ನಮ್ ಕಸ್ಟಮರು ನಮ್ಮ ಅಂಗಡಿ ಬಂದ್ಮೇಲೆ ನಮ್ಗೆ ಅನ್ನ ಕೊಡೋರು, ಅವ್ರಿಗೋಸ್ಕರ ಸ್ಪೆಷಲ್ ಐಟಮ್ ಸರ್ 1000 ರೂಪಾಯಿಗೆ 5 ಸರ್. ಇನ್ನೊಂದು special item sir, sir 44 length.
Okay ಹಾಂ ಹಾಂ
ನಾನು ಇಟ್ಕೊಂಡ್ಬಿಟ್ರೆ ಟ್ರೋಲ್ ಮಾಡ್ಬಿಡ್ತಾರೆ, ಅದಕ್ಕೆ ದೂರ ಇಟ್ಟು ತೋರಿಸ್ತಾ ಇದೀನಿ sir. Umbrella sir, M, L, XL, XXL sir.
ಹಾಂ
ಬರೀ 350 ರೂಪಾಯಿ ಸರ್. ಬಕೆಟ್ ಎಂಬ್ರಾಯ್ಡ್ರಿ ಬರುತ್ತೆ, ಪ್ರೀಮಿಯಂ ಮೆಟೀರಿಯಲ್, ಯಾವ್ದೇ ರೀತಿ ಕಂಪ್ಲೇಂಟ್ ಇಲ್ಲ ಇವತ್ತಿನವರೆಗೂ.
ಓಕೆ
ಇದು ನೋಡಿ ಸರ್ ಬಟ್ಟೆ ಹೇಗಿದೆ ಅಂತ ಬಂದು ನೋಡ್ತಿದ್ದಂಗೆ 100% ಏನಪ್ಪ 350 ರೂಪಾಯಿ LR creation ಅಲ್ಲಿ ತಾವರೆಕೆರೆಯಲ್ಲಿ ಈ ರೇಟ್ ಕೊಡೋರು ಒಬ್ರು ಬಂದಿದಾರ ಅಂತ ಅನ್ನಿಸ್ಬೇಕು.
ಹ್ಮ್
ಯಾರೆಲ್ಲ ನೋಡ್ತಾ ಇದೀರಾ, ನೆಲಮಂಗಲ ತುಂಬಾ ಹತ್ರ ಇದೆ, ಮಾಗಡಿ ತುಂಬಾ ಹತ್ರ ಇದೆ. ದಯವಿಟ್ಟು ಒಂದ್ಸರಿ BMTC bus free ಬಿಡ್ಸಿದೀವಿ, ಬೇಗ ಬಂದ್ಬಿಟ್ಟು ತಗೋಬೇಕು ಅಂತ ತಮ್ಮ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡ್ತೀವಿ. ಬರೀ 350 ರೂಪಾಯಿ. ನೋಡಿ ಸರ್ ಎಷ್ಟು ವೆರೈಟಿ ಇದೆ ಅಂದ್ರೆ ನೋಡ್ತಾ ಇದ್ರೆ ಎಂಡಿಂಗೇ ಇರಲ್ಲ ಸರ್ LR creation ಒಳಗಡೆ, ಅಷ್ಟು ವೆರೈಟಿ ಇದೆ ಸರ್.
ಓಕೆ
ಲೇಡೀಸ್ ತಿನ್ನ ಆಪ್ಷನ್ಸ್ ಇದೆ ಸರ್. ನಾನು ತೋರಿಸ್ತೀನಿ ನೈಟ್ ಸೂಟು.
ಓಕೆ 1000ಕ್ಕೆ 2?
1000ಕ್ಕೆ 2 ಸರ್. ಹೌದು, Night suit, pant ಮತ್ತು ಟಾಪು with collar, stretchable, material ಏನು ಕಂಪ್ಲೇಂಟ್ ಬರಲ್ಲ.
Night suit. okay ಹಾಂ ಹಾಂ okay ಹ್ಞೂ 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 ಓಕೆ
ನನಸು ಸರ್, ನನಸು ಗೊತ್ತಲ್ಲ, ಪ್ರೀಮಿಯಂ ತೊಗೊಳ್ಳಿ. 1000ಕ್ಕೆ 2, 2.
1000ಕ್ಕೆ ಓಕೆ
ಒಂದು ಪ್ರಿಂಟು ಹೋಗಲ್ಲ, ಏನು ಹೋಗಲ್ಲ ನನಸು.
ಹ್ಞೂ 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 ಹ್ಞೂ
ಆಯ್ತಾ? ನೆಕ್ಸ್ಟ್ 2 ಪೀಸು ಸಾವಿರಕ್ಕೆ 3,
ಓಕೆ.
3 ಟಾಪು 3 ಪ್ಯಾಂಟ್ ಬರುತ್ತೆ.
ಹ್ಮ್ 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 ಓಕೆ.
ತುಂಬಾ ಕಲರ್ಸ್ ಐತೆ.
1000ಕ್ಕೆ 3 2 ಪೀಸ್ ಸೆಟ್ಟಾ?
ಹೌದು, 1000ಕ್ಕೆ 3 2 ಪೀಸ್ ಸೆಟ್ಟು.
ಓಕೆ.
ಇದಾದ್ಮೇಲೆ ಕಾರ್ಡ್ ಸೆಟ್ಟು ವಿತ್ ಕಾಲರು 1000ಕ್ಕೆ 2.
ಹ್ಮ್ ಹ್ಮ್ 1000ಕ್ಕೆ 2.
ಹೌದು, ಬ್ಯಾಕ್ ನಿಮಗೆ ಟ್ಯಾಗು ಬರುತ್ತೆ.
ಓಕೆ. ಹಾಂ ಹಾಂ ಓಕೆ.
ಓಕೆನಾ? ಪ್ಯಾಂಟು ಇದರಲ್ಲೂ ಕಲರ್ಸ್ ತುಂಬಾ ಐತೆ.
ಹ್ಮ್ ಹ್ಮ್
ಇದೆಲ್ಲ card set, 2 piece card set options ಬೇಜಾನ್ ಐತೆ.
okay ಓಕೆ.
ಕಸ್ಟಮರ್ಸ್ ಬಂದು ಕಲೆಕ್ಷನ್ಸ್ ನೋಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ನಮಸ್ತೆ. ಇಷ್ಟೊತ್ತು ಗಂಟೆ ಎಲ್ಲಾ ತರ ವೆರೈಟೀಸ್ ಸಹ ನೋಡಿದ್ರಿ ಇವಾಗ LR creation ತಾವರೆಕೆರೆಯಲ್ಲಿ. ಹಾಗೆ ಮತ್ತೆ ಮೆನ್ಸ್ವೇರ್ ಬ್ರಾಂಚ್ಗಳು ಕೊಡ್ತಾ ಇದೀವಿ ಆಲ್ ಓವರ್ ಕರ್ನಾಟಕ. ಯಾರಾದ್ರು ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ನನ್ನ ಈ ಸ್ಕ್ರೀನ್ ಮೇಲೆ ಬರ್ತಾರ ನಂಬರು, ಆ ಒಂದು ಬ್ರಾಂಚ್ ಅವ್ರಿಗೆ ಫೋನ್ ಮಾಡಿದ್ರೆ ನನ್ನ ನಂಬರ್ ಕೊಡ್ತಾರೆ, ಬ್ರಾಂಚ್ ಬಂದು ತಗೋಬಹುದು. ಹಾಗೆ ಮತ್ತೆ ನನಗೆ ಶ್ರೀನಿವಾಸ್ಗೆ ಇಲ್ಲಿವರೆಗೂ ಯಾವ ತರ ಸಪೋರ್ಟ್ ಮಾಡಿದೀರಾ ಅದೇ ತರ ಒಂದು ಈ ತಾವರೆಕೆರೆ LR creation ಬ್ರಾಂಚ್ಗೂ ಸಪೋರ್ಟ್ ಮಾಡ್ಬೇಕು ಅಂತ ತಮ್ಮ ಹತ್ರ ಕೈ ಮುಗಿದು ಕೇಳ್ಕೊತೀನಿ.